Hello everyone, welcome to our channel. ಇವತ್ತಿನ ವಿಡಿಯೋದೊಳಗೆ ಕಾಂದಾ ಬಜ್ಜಿ ಮಾಡಿ ತೋರ್ಸತ್ತೇವ್ರಿ. ಕಾಂದಾ ಬಜ್ಜಿ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಎಲ್ಲರಿಗೂ ಇದು ಭಾಳ ಇಷ್ಟ ಆಗಿರುವಂಥ ಒಂದು ರೆಸಿಪಿ ಆಗೈತಿ. ನೀವೇನಾದರೂ ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡಾತಿದ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜುಕ ಕಾಣುವಂಥ ಬೆಲ್ ಐಕಾನ್ ಒತ್ತಿರಿ. ಬರ್ರಿ ಹಾಗಾದ್ರೆ ಕಾಂದಾ ಬಜ್ಜಿ ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ಕಾಂದಾ ಬಜ್ಜಿ ಮಾಡಾಕ ಮೊದಲಿಗೆ ನಾಲ್ಕು ಉಳ್ಳಾಗಡ್ಡಿ ಈ ರೀತಿ ಕಟ್ ಮಾಡಿ ತೊಗೊಂಡೇನು ನೋಡ್ರಿ. ಈ ರೀತಿ ಇವನ್ನ ತೆಳ್ಳಗೆ ಉದ್ದಕ್ಕೆನ ಕಟ್ ಮಾಡಿ ತಗೋಬೇಕು. ಈಗ ಇದ್ರೊಳಗೆ ಉಪ್ಪು ಸೇರಿಸ್ಬೇಕು. ರುಚಿಗೆ ಬೇಕಾಗಿರುವಷ್ಟ ಉಪ್ಪನ್ನು ಸೇರಿಸ್ರಿ. ಉಪ್ಪು ಸೇರಿಸಿದಾದ್ಮೇಲೆ ಇದನ್ನ ಒಂದ್ಸಲ ಚಂದಾಗ ಕಲಸ್ಕೊಂಡು ತಗೋರಿ. ಮೊದಲಿಗೆನ ಉಪ್ಪು ಹಾಕೋದ್ರಿಂದ ಉಳ್ಳಾಗಡ್ಡಿ ಒಳಗಿನ ನೀರು ಬಿಡ್ತೈತಿ. ಅದಕ್ಕಾಗಿ ಮೊದಲನ ಉಪ್ಪು ಹಾಕಿ ಈ ರೀತಿ ಇದನ್ನು ಚಂದಾಗ ಕಲಸ್ಕೊಂಡು ತಗೋರಿ. ಇದಕ್ಕೆ ಒಂದು ಕಪ್ ಅಷ್ಟ ಕಡ್ಲಿ ಹಿಟ್ಟು ತಗೊಳತ್ತೇವಿ. ಆದ್ರೆ ಇದನ್ನು ಅಷ್ಟು ಒಂದೇ ಸಲ ಹಾಕಬೇಡ್ರಿ, ಸ್ವಲ್ಪ ಸ್ವಲ್ಪ ಹಾಕಿ ತಗೋಬೇಕು. ಒಂದು ಟೇಬಲ್ ಸ್ಪೂನ್ ಅಷ್ಟ ಅಚ್ಚ ಖಾರದ ಪುಡಿ ಹಾಕತ್ತೇವ್ರಿ. ಇಲ್ಲಿ ನೀವು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿನೂ ಹಾಕೋಬಹುದು. ಅರ್ಧ ಟೇಬಲ್ ಸ್ಪೂನ್ ಅಷ್ಟ ಸಕ್ಕರೆ ಹಾಕತ್ತೇವಿ. ಒಂದು ಟೇಬಲ್ ಸ್ಪೂನ್ ಅಷ್ಟ ಅಜ್ವಾನ ಹಾಕ್ರಿ. ಇದನ್ನ ತಿಕ್ಕಿನ ಹಾಕ್ರಿ. ಈಗ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರುವಂಥ ಸ್ವಲ್ಪ ಕೊತ್ತಂಬರಿ ಹಾಕತ್ತೇವಿ. ಕೊತ್ತಂಬರಿ ಹಾಕಿದಾದ್ಮೇಲೆ ಇದನ್ನ ಒಣ ಹಿಟ್ಟನ್ನು ಕಲಸಿ ತಗೋಬೇಕು. ಇದ್ರಾಗ ನೀರದು ಏನು ಹಾಕಬೇಡ್ರಿ. ಇದನ್ನ ಒಣ ಹಿಟ್ಟನ್ನು ಇದೇ ರೀತಿಯಾಗಿ ಸ್ವಲ್ಪ ಮಿಜ್ಜಿ ಮಿಜ್ಜಿ ಕಲಸ್ಬೇಕು. ಈ ರೀತಿ ಕಲಸಿ ತಗೋದ್ರಿಂದ ಉಳ್ಳಾಗಡ್ಡಿಯಲ್ಲಿರುವಂಥ ನೀರಿನಂಶ ಚಂದಾಗ ಬಿಡ್ತೈತಿ. ಈಗ ಇದಕ್ಕೆ ಉಳಿದಿರುವಂಥ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ಮತ್ತೆ ತಗೋಬೇಕು. ಇವು ಕಾಂದಾ ಬಜ್ಜಿ ಆಗಿರೋದ್ರಿಂದ ಇದರಲ್ಲಿ ಹಿಟ್ಟಿನ ಪ್ರಮಾಣ ಕಡಿಮೆ ಆಗಿರಬೇಕು, ಉಳ್ಳಾಗಡ್ಡಿ ಪ್ರಮಾಣ ಜಾಸ್ತಿ ಆಗಿರಬೇಕು. ಅದಕ್ಕಾಗಿ ನಾವು ಇಲ್ಲಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ತಗೋಬೇಕು, ಜಾಸ್ತಿ ತಗೋಬಾರ್ದು. ಇದನ್ನು ಚಂದಾಗ ಕಲಸಿದಾದ್ಮೇಲೆ ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಸಿ ಮಾಡಿ ಹಾಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನ ಬಿಸಿ ಮಾಡಿ ಹಾಕೋರಿ. ಇದ್ರಾಗ ಎಣ್ಣೆ ಹಾಕಿದಾದ್ಮೇಲೆ ಇದನ್ನ ಒಂದ್ಸಲ ಚಂದಾಗ ಕಲಸಿ ತಗೋಬೇಕು. ಇದ್ರಾಗ ನಾವು ಸೋಡಾ ಅದು ಹಾಕತಿಲ್ಲ, ಸೋಡಾ ಬೇಕಂದ್ರೂ ಹಾಕೋಬಹುದು. ಇದು ಇನ್ನೂ ಸ್ವಲ್ಪ ಕ್ರಿಸ್ಪಿನೆಸ್ ಆಗಿ ಬರ್ಬೇಕಂದ್ರೆ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಅಷ್ಟ ಅಕ್ಕಿ ಹಿಟ್ಟು ಹಾಕಬೇಕು. ನಾವಿಲ್ಲಿ ಕಡ್ಲಿ ಹಿಟ್ಟು ಅಷ್ಟ ಹಾಕತ್ತೇವಿ ನೋಡ್ರಿ. ಈಗ ನಾವು ತಗೊಂಡಿರುವಂಥ ಕಡ್ಲಿ ಹಿಟ್ಟೊಳಗೆ ಎರಡು ಟೇಬಲ್ ಸ್ಪೂನ್ ಅಷ್ಟ ಕಡ್ಲಿ ಹಿಟ್ಟು ಉಳ್ದೈತಿ. ನಾವು ಮೊದಲಿಗೆ ಒಂದು ಕಡಾಯದೊಳಗೆ ಎಣ್ಣೆ ಬಿಸಿ ಮಾಡಾಕಿಟ್ಟಿದ್ವಿ. ಎಣ್ಣೆ ಸ್ವಲ್ಪ ಖಡಕ್ಕಾಗಿನ ಬಿಸಿಯಾಗಿರಬೇಕು. ಗ್ಯಾಸ್ನ ಹೈ ಫ್ಲೇಮ್ನಾಗ ಇಟ್ಕೊಂಡ ಬಜ್ಜಿ ಬಿಟ್ಕೋಬೇಕಿದ್ರೊಳಗೆ. ಇದಕ್ಕೆ ಯಾವುದೇ ಥರ ಶೇಪ್ ಇಲ್ಲ, ನಿಮಗೆ ಇಷ್ಟ ಬಂದಂಗೆ ನೀವು ಈ ಬಜ್ಜಿಗಳನ್ನು ಮಾಡ್ಕೋಬಹುದು. ಈಗ ಇವನ್ನ ಎಲ್ಲ ಕಡೆ ಸ್ವಲ್ಪ ಜಾರಿ ಸೌಟ್ನಿಂದ ಚಂದಾಗೆ ಹೊಳಸಾಡಿ ತಗೋಬೇಕು. ಇದ್ರಾಗ ಉಳ್ಳಾಗಡ್ಡಿ ತೆಳ್ಳಕ್ಕೆ ಕಟ್ ಮಾಡಿ ಹಾಕಿರೋದ್ರಿಂದ ಇವು ಜಲ್ದಿ ಫ್ರೈ ಆಕ್ಕವು. ಒಂದು ಐದು ನಿಮಿಷದವರೆಗೂ ಇವನ್ನ ಇದೇ ರೀತಿ ಹೊಳಸಾಡಿ ತಗೋಬೇಕು. ಇವು ಸ್ವಲ್ಪ ಕಲರ್ ಚೇಂಜ್ ಆಗಿ ಚಂದಾಗ ಫ್ರೈ ಆಗಿದಾವು. ಈಗ ಇವನ್ನ ಎಣ್ಣೆ ಬಸಿದು ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೊಳ್ಳೋಣ. ನಾವಿಲ್ಲಿ ಎರಡು ಬ್ಯಾಚ್ಗಾಗುವಷ್ಟು ಬಜ್ಜಿ ಹಿಟ್ಟನ್ನು ಕಲಸ್ಕೊಂಡು ತಗೊಂಡೇವಿ. ಈಗ ಇದೇ ರೀತಿ ಉಳಿದಿರುವ ಹಿಟ್ಟಿನಿಂದ ಎಲ್ಲ ಬಜ್ಜಿಗಳನ್ನು ಮಾಡಿ ತಗೊಳ್ಳೋಣ.
ಗ್ಯಾಸ್ ಹೈ ಫ್ಲೇಮ್ ಒಳಗಿಟ್ಟನ್ನ ಬಜ್ಜಿ ಮಾಡಿ ತಗೋರಿ. ದೊಡ್ಡ ಸೈಜ್ ಬೇಕಾದ್ರೆ ದೊಡ್ಡ ಸೈಜ್ ಮಾಡಿ ತಗೋರಿ, ಇಲ್ಲಂದ್ರೆ ಸಣ್ಣ ಬೇಕಂದ್ರೆ ಸಣ್ಣವನ್ನು ಮಾಡಿ ತಗೋಬೋದು. ಇದ್ರೊಳಗೆ ಸ್ವಲ್ಪ ಸಕ್ರೆ ಹಾಕಿರೋದ್ರಿಂದ ಹೋಟೆಲ್ನಲ್ಲಿ ಬಜ್ಜಿ ಮಾಡ್ತಾರಲ್ಲ, ಸೇಮ್ ಅದ ರೀತಿ ಟೇಸ್ಟ್ ಬರ್ತೈತಿ. ಸಂಜಿಕ ಚಹಾ ಜೊತೆ ಈ ಬಜ್ಜಿ ಮಾಡ್ಕೊಂಡ್ ತಿನ್ರಿ, ಭಾಳ ಚಲೋ ಅನ್ನಿಸ್ತೈತಿ. ಈ ಮಳೆಗಾಲದಾಗ ನಾವಂತೂ ಚಹಾ ಕುಡ್ದ ಕುಡಿತೇವಿ, ಚಹಾ ಜೊತೆಗೆ ಈ ಬಜ್ಜಿ ಮಾಡ್ಕೊಂಡ್ ತಿನ್ರಿ. ಈಗ ಉಳಿದಿರುವ ಎಲ್ಲ ಬಜ್ಜಿಗಳನ್ನು ಫ್ರೈ ಮಾಡಿ ತಗೊಂಡಾದ್ಮೇಲೆ ಲಾಸ್ಟಿಗೆ ಸ್ವಲ್ಪ ಕರ್ಬೇವು ಫ್ರೈ ಮಾಡ್ಕೋರಿ. ಕರ್ಬೇವು ಫ್ರೈ ಮಾಡಿ ತಗೋದ್ರಿಂದ ನೋಡಾಕು ಚಂದ ಅನ್ನಿಸ್ತೈತಿ ಮತ್ತು ಫ್ಲೇವರು ಚಲೋ ಬರ್ತೈತಿ. ಈಗ ಎಲ್ಲ ಬಜ್ಜಿಗಳನ್ನು ರೆಡಿ ಮಾಡ್ಕೊಂಡಾದ್ಮೇಲೆ ಫ್ರೈ ಮಾಡ್ಕೊಂಡಿರುವಂಥ ಕರ್ಬೇವು ಹಾಕಿ ಗಾರ್ನಿಷ್ ಮಾಡಿ ತೋರ್ಸತ್ತೇನಿ. ಈಗ ಒಂದು ಕಪ್ ಬಿಸಿ ಬಿಸಿ ಚಹಾದೊಂದಿಗೆ ಈ ಬಜ್ಜಿಗಳನ್ನು ಸರ್ವ್ ಮಾಡ್ಕೊಂಡು ತಗೊಳ್ಳೋಣ. ಈ ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡ್ರಿ, ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ರೀತಿ ಇನ್ನಷ್ಟು ರೆಸಿಪಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.